300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವಂತಹ ಕಲಾವಿದ. How proud you are ಧರ್ಮ ಅನಿಸ್ಕೊಳ್ಳೋಕೆ.
ಧರ್ಮ ಅನ್ನೋ ಹೆಸರು ಇಟ್ಕೊಂಡ್ಬಿಟ್ಟು ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ಕೆಲವು ಕರ್ಮಗಳು ಅನುಭವಿಸ್ಬೇಕಾಗುತ್ತೆ. ನನ್ನ ಫ್ಯಾಮಿಲಿಲಿ ಅಂಬರೀಷ್ ಅಣ್ಣ ಬಿಟ್ರೆ ನಾನೇ ಆಕ್ಟರ್ ಆಗಿ ಬಂದಿರೋದು ಇಂಡಸ್ಟ್ರಿ. ₹1 ಲಂಚ ಇಲ್ಲದೆ ನಾವು ಕೆಲಸ ಕೊಡ್ಸಿದೀವಿ, ಅದು ಅಂಬರೀಷ್ ಅಣ್ಣನಿಂದಾನೆ. ಸುಮ್ಮನೆ ಅನ್ನೆಸೆಸರಿ ಅಪವಾದ ತಂದ್ಬಿಟ್ಟು ನಮ್ಮನ್ನ ರಿಯಲ್ ವಿಲನ್ ಮಾಡೋಕ್ಕೂ ಟ್ರೈ ಮಾಡ್ತಿದ್ದಾರೆ. ಮೇನ್ ಮನೆಯವ್ರಿಗೆ ಗೆದ್ರೆ ನಾವು ಪ್ರಪಂಚನ ಗೆಲ್ಬೋದು. ಕೆಲವರು ನಮ್ಮ ಮಗನ ಮೇಲೆ ಆಣೆ ಮಾತಾಡ್ಬೇಕು ಅಂತ ಕರೆದ್ಬಿಟ್ಟು ಸುಮ್ಮನೆ ಇಲ್ದರ ಕಂಪ್ಲೇಂಟ್ ಹಾಕೊಂಡು ಆಟ ಆಡೋದು. ಇಷ್ಟೊತ್ತಿಗೆ 600 ಸಿನಿಮಾ ಆಗಿರೋದು ಅಕಸ್ಮಾತ್ ಮಾಡಿದ್ರೆ.
ನಿಮ್ಮ ಬದುಕಲ್ಲಿ ನೀವು ಒಬ್ಬ ಅದ್ಭುತವಾದಂಥ dancer, choreographer.
VCR cassette ಎಲ್ಲ ಕಳಿಸೋರು, ಅದನ್ನ ನೋಡ್ಕೊಂಡು ಡ್ಯಾನ್ಸ್ ಕಲ್ತು. ನನ್ಗೆ ಯಾರು ಡ್ಯಾನ್ಸ್ ಮಾಸ್ಟರ್ಸ್ ಇಲ್ಲ, ಆಕ್ಟ್ ಮಾಡಯ್ಯ ಅಂತ ಬೈದವರು ಒಬ್ಬನೇ ವ್ಯಕ್ತಿ.
ನಾನಾಗಿ ಬದುಕಬೇಕು ಅಂತ ಅದು ಇಂಡಸ್ಟ್ರಿಗೆ ಬಂದ್ಮೇಲೆ ಬಂದಿದ್ದ.
2001ರಿಂದ 2012ರವರೆಗೂ ಯಾರ್ಯಾರು ನನ್ನ ಹೆಸರು ಡೈರೆಕ್ಟರ್ಗಳು ಅವರೆಲ್ಲ ಈಗ ಸಿನಿಮಾ ಮಾಡ್ತಾರೆ.
ನನ್ನ ಅವಶ್ಯಕತೆ ಇಂಡಸ್ಟ್ರಿಗೆ ಇದೆ ಅಂತ ಎಲ್ಲ ಅನ್ನಿಸ್ತಾ.
ನಾವೆಲ್ಲ ಧರ್ಮದ ಹೆಸರು ಹೇಳ್ಕೊಂಡು ಗುರುತಿಸ್ಕೊಂಡ್ರೆ ಎಲ್ಲಿರೋ ಎಲ್ಲಾ ಧರ್ಮನು ಪ್ರೀತಿಸಿ, ಎಲ್ಲಾ ಧರ್ಮನು ಗೌರವಿಸಿ, ಹಿಂದೂಸ್ತಾನ್ ಅಂತ ಹೇಳ್ಕೊಳ್ದೆ ಭಾರತೀಯರಂತ ಈಕ್ವಲ್ ರೈಟ್ಸ್ ನ ಈಕ್ವಲ್ ರೆಸ್ಪೆಕ್ಟ್ ನ ಕೊಟ್ಟಂತ ದೇಶ. ನಾನು ಹೇಳ್ತೀನಲ್ಲ, 2000 ಇಸ್ವಿಗೆ ಬಂದಾಗ ಅವಾಗ್ಲೂ 10 ಜನ ಹೀರೋ ಹೆಸರು ಹೇಳಕ್ಕಾಗಲಿಲ್ಲ ಕನ್ನಡದಲ್ಲಿ. ನಾನು ತೆಲುಗುದು ಹೇಳ್ತೀನಿ, ತಮಿಳ್ದು ಹೇಳ್ತೀನಿ, ಹಿಂದಿದ್ ಹೇಳ್ತೀನಿ. ಒಂದು ಕುದುರೆ ಓಡಕ್ ಸ್ಟಾರ್ಟ್ ಅಂದ್ರೆ ಆ ಕುದುರೆ ಬಾಲನೇ ಹಿಡ್ಕೊಂಡು ಹೋಗ್ತವೆ ಇವು.
ಆ ದಿನಗಳ ಆ ಗಾಂಧಿನಗರ, ಇವತ್ತಿನ ಗಾಂಧಿನಗರ
ಇಂಡಸ್ಟ್ರಿನೇ ತಿರುಗಿ ನೋಡಂಗೆಲ್ಲ ಆಗಿದೆ. ಆ ತರ ಮಾಡೋರು ಇನ್ನೂ 10 ಜನ ಇದ್ದಾರೆ, ಅವ್ರ ಮೇಲೆ ಧೈರ್ಯ ಮಾಡಲ್ಲ, ಮಾಡಿದವ್ರ ಮೇಲೆ ಹೋಗ್ತಾ ಇರ್ತಾರೆ.
Ready, action.
Dharmappa ನಾಯಕನ ಮಗ, ಹುಕ್ಕಿನ ಕೋಟೆಯ ಹುಲಿ, 7000 ಕೆಜಿ ತೂಕದ ಮದವೇರಿದ ಆನೆಯ ಸೊಕ್ಕಡಗಿಸಿದ. ಒಮ್ಮೆ ಈ ಮದಕರಿ ನಾಯಕನ ಕೆಂಗಣ್ಣನ್ನು ಕೆಕ್ಕರಿಸಿ ನೋಡಿ ಬದುಕಿ ಹೋಗಲಿ ಸಾಕು.
ಇಷ್ಟು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಇಷ್ಟು ಸಿನಿಮಾ ಮೇಕಿಂಗ್ ಅಲ್ಲಿ ಇದೆ, ಇಷ್ಟು ಸಿನಿಮಾ ಪ್ರೀ ಪ್ರೊಡಕ್ಷನ್ ಇದ್ದಾರೆ, ಅದ್ರ ಕತೆ ಏನಂಗಾರೆ?
100-150 ಸಿನಿಮಾ ಪ್ರತಿ ವರ್ಷ ಬರುತ್ತೆ. ಹೆಸರಾಗ್ತಾ ಇರೋದು ಎಷ್ಟು ಸಿನಿಮಾ? 4-5 ಸಿನಿಮಾ ಆಗುತ್ತೆ ವರ್ಷಕ್ಕೆ.
ಕನಸು ಕಟ್ಟಿರೋ ನಿರ್ದೇಶಕನ ಕತೆ ಏನು?
ಡಿಸ್ಟ್ರಿಬ್ಯೂಟರ್ ಮಾಫಿಯಾ ಇದೆ ಇಂಡಸ್ಟ್ರಿಲಿ. ನೀವು ಹೋಗಿ ಆ ಥಿಯೇಟರ್ಗಳಲ್ಲಿ ಸುಮ್ಮನೆ ಇವ್ನು ಡಿಸ್ಟ್ರಿಬ್ಯೂಟರ್ ಹಂಗ್ ಮಾಡಿರ್ತಾನೆ.
ಫಿಲ್ಮ್ ಚೇಂಬರ್ ಗಟ್ಟಿಯಾಗಿಲ್ವಾ?
ವಾಣಿಜ್ಯ ಮಂಡಳಿ ಏನು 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 ವರ್ಸ್ಟ್ ಇಂಡಸ್ಟ್ರಿ ನಮ್ಮ ಇಂಡಸ್ಟ್ರಿ. ಕಾಮನ್ ಸೆನ್ಸ್ ಇಲ್ಲ ನಮ್ಮಲ್ಲಿರೋರು. ಅಯ್ಯೋ ನಮ್ಮ ಇಂಡಸ್ಟ್ರಿ ಬೆಳೀತಿಲ್ಲ.